ನಮಸ್ಕಾರ ವೀಕ್ಷಕರೇ, welcome back to my channel. I am very happy to see you all. ಎಂದಿನಂತೆ ಈ ವಿಡಿಯೋದಲ್ಲೂ ಕೂಡ ನಾನು ತುಂಬಾ ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲನೇದೇನು ಅಂದ್ರೆ ಮೆಚುರಿಟಿ ಲೆವೆಲ್, ಅಂದ್ರೆ ಆ, ಹೇಗೆ ನಾವು ಮೆಚೂರ್ಡ್ ಲೈಫ್ ಕಡೆಗೆ ಹೋಗುವುದು, ಹೇಗೆ ನಾವು ಆ, ಬರೀ ನಮ್ಮ ಬಗ್ಗೆನೇ ಯೋಚನೆ ಮಾಡದೆ ಸೊಸೈಟಿ ಬಗ್ಗೆ ಯೋಚನೆ ಮಾಡುವುದು, ನನ್ನಿಂದ ಬೇರೆಯವರಿಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಇದನ್ನ ನನ್ಗೆ ವೀಕ್ಷಕರೊಬ್ರು ಕೇಳಿದ್ರು, ಮ್ಯಾಮ್ ನಾನು ಮೆಚೂರ್ಡ್ ತರ ಥಿಂಕ್ ಮಾಡ್ಬೇಕು, ಎಲ್ಲರೂ ನೀನ್ ತುಂಬಾ ಚಿಕ್ಕ ಮಗು ತರ ಆಡ್ತೀಯ ಅಂತ ಹೇಳ್ತಾ ಇರ್ತಾರೆ, ಇದಕ್ಕೇನಾದ್ರೂ ನಂಗೆ ಟಿಪ್ಸ್ ಕೊಡಿ, ನಾನು ಈ ಒಂದು ಯೋಚನೆಯಿಂದ ಹೊರಗೆ ಬರ್ಬೇಕು, ನಾನು ತುಂಬಾನೇ ಮ್, ಒಂದ್ ರೀತಿಯಾಗಿ ಆ, ಸ್- ಅವಲಂಬಿತನೂ ಅಲ್ಲದೆ ಸ್ವಾವ ಸ್ವಾವಲಂಬಿಯಾಗಿ ಜೀವನನ ಸಾ- ಸಾಗಿಸ್ಬೇಕು ಅಂತ ಇದೀನಿ. ಅಂದ್ರೆ I want to lead my life in an independent way. ಅದನ್ನ ಹೇಗೆ ನಾನು ನನ್ನ ಲೈಫಲ್ಲಿ ತಗೊಳ್ಳೋದು ಅಂತ ಕೇಳಿದ್ರು. How to reach that level, how to reach that maturity level, intellectual ಆಗಿ ಮೆಚುರಿಟಿ ಲೆವೆಲ್ ನ ಹೇಗೆ ರೀಚ್ ಆಗುವುದು ಅನ್ನುವ ಒಂದು ಕ್ವೆಶನ್ಗೆ ನಿಮ್ಗೆ ಇಲ್ಲಿ ಉತ್ತರ ಸಿಗ್ತಾ ಹೋಗುತ್ತೆ. ಅಂಡ್ ನಾನು ಏನೇನ್ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ನೀವು ಕೂಲಂಕುಷವಾಗಿ you have to be very alert. ಯಾಕಂದ್ರೆ ಎಲ್ಲ ತುಂಬಾ ಸೆನ್ಸಿಟಿವ್ ಆಗಿರುವಂತಹ ವಿಷಯಗಳು, ಅಂದ್ರೆ ನೀವು ನಿಮ್ಮ ಕಿವಿನ ತುಂಬಾ ದೊಡ್ಡದಾಗಿ ಇಟ್ಕೊಂಡು, ಅಂದ್ರೆ be a very good listener ಅಂತ ಹೇಳ್ತಾ ಇದ್ದೀನಿ. When you do that you will learn a lot ಅಂತ ಹೇಳ್ತೀನಿ. ಓಕೆ, ಇಲ್ಲಿ ನಾನು ಮೂರು ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಒಂದು ಡಿಪೆಂಡೆಂಟ್, ಅದು ಮೊದಲನೇ ಸ್ಟೇಜ್. ಎರಡನೇದು ಇಂಡಿಪೆಂಡೆಂಟ್, ಅದು ಎರಡನೇ ಸ್ಟೇಜ್. ಮೂರನೇ ಸ್ಟೇಜ್ ಏನಂದ್ರೆ ಅದು ಇಂಟರ್ ಡಿಪೆಂಡೆಂಟ್ ಸ್ಟೇಜ್. ಸೊ ಈ ಮೂರು ಸ್ಟೇಜ್ ನಲ್ಲಿ ನೀವೆಲ್ಲಿದ್ದೀರಾ ಅಂತ ಕ್ವೆಶನ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದೊಂದು ಸ್ಟೇಜ್ ನ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. Okay, point number one, dependent stage ಅಂದ್ರೆ ಈಗ ಮಗು ಹುಟ್ಟದಾನೆ ಸ್- ಅವಲಂಬಿತ ಅಂತ ಕನ್ನಡದಲ್ಲಿ ಹೇಳ್ತಾರೆ, ಅವಲಂಬಿತರಾಗುವುದು, ಎಲ್ಲಾ ವಿಷಯಗಳಿಗೂ ಡಿಪೆಂಡೆಂಟ್ ಆಗುವುದು. ಈಗ ಒಂದ್ ಮಗು ಹುಟ್ಟಿದಾಗ ಏನಾಗುತ್ತೆ, ಡಿಪೆಂಡೆಂಟ್ ಲೆವೆಲ್ ಅಲ್ಲಿ ಇರುತ್ತೆ. ಅಂದ್ರೆ ಅದಕ್ಕೆ ಊಟ ಮಾಡಕ್ ಬರೋದಿಲ್ಲ, ಆ, ಅಮ್ಮನ ಒಂದು ಆರೈಕೆ ತುಂಬಾ ಅವಶ್ಯಕತೆ ಇರುತ್ತೆ ಆ ಟೈಮಲ್ಲಿ. ನಗೋದೇನು ಗೊತ್ತಿರಲ್ಲ, ಅಳೋದೇನು ಗೊತ್ತಿರಲ್ಲ, ಇಮೋಷನ್ಸ್ ಏನು ಅಂತ ಗೊತ್ತಿರಲ್ಲ, ಎಲ್ಲ ಬ್ಲ್ಯಾಂಕ್. ಒಂದು ಹೇಗೆ ಈಗ ಖಾಲಿ ಖಾಲಿಯ ಹಾಳೆ ಇರುತ್ತೆ ಹಾಗೆ ಮಗುನೂ ಇರುತ್ತೆ. ಸೊ ಮಗುಗೆ ಏನು ಗೊತ್ತಿರಲ್ಲ. ಸೊ ಅಮ್ಮನ ಒಂದು ಪ್ರೀತಿಗೆ, ಅಮ್ಮನ ಆರೈಕೆಗೆ ತುಂಬಾ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಈ ಡಿಪೆಂಡೆಂಟ್ ಸ್ಟೇಜ್ ನಲ್ಲಿ ಎಷ್ಟು ಮಗು ಕಲಿತಾ ಬರುತ್ತೆ ಅಂದ್ರೆ, ಎಷ್ಟು ಮಗು ಸಪೋರ್ಟ್ ತಗೊಳ್ತಾ ಹೋಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಬೆಳೀತಾ ಬೆಳೀತಾ ಸೊಸೈಟಿನೂ ತುಂಬಾ ಕಲಿಸುತ್ತೆ, ಹಾಗೂ ಅಲ್ಲಿ ಸ್ಕೂಲ್ಗೆ ಹೋಗುತ್ತೆ, ಅಲ್ಲಿ ಕೂಡ ಎಷ್ಟೋ ವಿಚಾರಗಳನ್ನ ಟೀಚರ್ಸ್ ಇಂದ ಕಲಿತಾ ಬರುತ್ತೆ, ಫ್ರೆಂಡ್ಸ್ ಇಂದ ಕಲಿತಾ ಬರುತ್ತೆ, ಸ- ಮತ್ತು ನೇಬರ್ಸ್ ಇಂದ ಕಲಿತಾ ಬರುತ್ತೆ. ಹೀಗೆ ಎಲ್ಲ ಕಲಿಯುವ ಒಂದು ಒಂದು ಸ್ಟೇಜ್ ನಲ್ಲಿ ನೆಕ್ಸ್ಟ್ ಬರುವ ಸ್ಟೇಜ್ ಅಂದ್ರೆ ಇಂಡಿಪೆಂಡೆಂಟ್ ಸ್ಟೇಜ್, ಅಂದ್ರೆ ಸ್ವತಂತ್ರವಾಗಿ ಯೋಚನೆ ಮಾಡುವುದು. ಅದ್ ಯಾವಾಗ ಬರುತ್ತೆ? ಟೀನೇಜ್ ಲೈಫ್ ಅಲ್ಲಿ. ಯಾವಾಗ ಮಕ್ಕಳು ಟೆಂತ್ ಸ್ಟ್ಯಾಂಡರ್ಡ್ ಹೋಗ್ತಾರೆ, ಏತ್ ಸ್ಟ್ಯಾಂಡರ್ಡ್, ನೈನ್ತ್ ಸ್ಟ್ಯಾಂಡರ್ಡ್ ಹೋಗ್ಬಿಡ್ತಾರೆ, ಅವಾಗ ಅಯ್ಯೋ ಎಲ್ಲದಕ್ಕೂ ನಮ್ಮ ಅಪ್ಪ ಅಮ್ಮ ಮೂಗ್ ತೋರಿಸ್ತಾರಪ್ಪ, ನಾನು ನಾನು ಬೇರೆ ರೀತಿಯಾಗಿ ನಾನು ನಂದೇ ಆದ ಕಾಲ್ ಮೇಲೆ ನಿಂತ್ಕೋಬೇಕು, ಡಿಸಿಷನ್ಸ್ ನಾನೇ ತಗೋಬೇಕು ಅಂತ ರೆಬಲ್ಸ್ ಆಗಿ ಅವರು ಅವ್ರ ಲೈಫ್ ನ ನೋಡ್ತಾರೆ. ಅಂದ್ರೆ ತುಂಬಾ ಕಂಟ್ರೋಲ್ ಆಗಿದ್ದೀನಿ, ನನ್ನ ನಮ್ಮ ಅಪ್ಪ ಅಮ್ಮ ನನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಹೋಗ್ತಾರೆ, ಅವ್ರು ನನ್ನ ತುಂಬಾನೇ ನೋಡ್ಕೊಳ್ತಾರೆ, ಅದ್ ನನ್ಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನೇ ನನ್ನ ಲೈಫ್ ನ ನೋಡ್ಕೋಬೇಕು ಅಂತ ಅನ್ಕೊಳ್ತೀನಿ ಅಂತ ಟೀನೇಜರ್ಸ್ ಥಿಂಕ್ ಮಾಡ್ತಾ ಹೋಗ್ತಾರೆ. ಅವರು ಇಂಡಿಪೆಂಡೆಂಟ್ ಲೆವೆಲ್ ಅಲ್ಲಿ ಇರ್ಬೇಕು ಅಂತ ಆಸೆ ಪಡ್ತಾ ಹೋಗ್ತಾರೆ. ಇಂಡಿಪೆಂಡೆಂಟ್ ಲೆವೆಲ್ ಅಂದ್ರೆ ನಾನು ಹೇಳ್ದಾಗೆ ನಾನು ಯಾರ ಒಂದು ಯಾರ ಮೇಲೂ ನಾನು ಅವಲಂಬಿತ ಆಗಬಾರದು, ಅವಲಂಬಿತನಾಗಬಾರು ಬಾರದು ಅನ್ನುವಂತ ಯೋಚನೆ. ಇದ್ ಇದೆಲ್ಲ ದಾಟಾದ್ಮೇಲೆ ಮೂರನೇ ಸ್ಟೇಜ್ ಏನ್ ಬರುತ್ತೆ ಅಂದ್ರೆ ನಾವು ದುಡಿಯೋ ಟೈಮಲ್ಲಿ ಇಂಟರ್ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಆದ್ರೆ ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಇಂಟರ್ ಡಿಪೆಂಡೆನ್ಸ್ ಸ್ಟೇಜ್ ಎಷ್ಟೋ ಜನ ರೀಚೇ ಆಗೋದಿಲ್ಲ. ಯಾಕೆ ಹೀಗಾಗುತ್ತೆ? ಪಾಯಿಂಟ್ ನಂಬರ್ ಒನ್, ಯಾವಾಗ ಮಗು ಡಿಪೆಂಡೆಂಟ್ ಸ್ಟೇಜ್ ನಲ್ಲಿ ಇದ್ದಾಗ ಆ ಒಂದು ಆರೈಕೆ, ಆ ಒಂದು ಪ್ರೀತಿ, ಆ ಒಂದು ಸಪೋರ್ಟ್ ಸಿಗ್ಲಿಲ್ಲ ಅಂದಾಗ ಬೆಳೀತಾ ಬೆಳೀತಾ ಟೀನೇಜ್ ಲೈಫ್ ನಲ್ಲೂ ನಾನು ಡಿಪೆಂಡೆಂಟ್ ಆಗೇ ಇರ್ಬೇಕು, ನನ್ನ ಡಿಸಿಷನ್ ಸರಿಯಾಗಿರೋದಿಲ್ಲ, ಅದಕ್ಕೆ ನನ್ಗೆ ಬೇರೆಯವ್ರ ಸಪೋರ್ಟ್ ಬೇಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಮೂರ್ ಲೆವೆಲ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಒಂದು ಫಿಸಿಕಲಿ, ಒಂದು ಇಮೋಷನಲಿ ಮತ್ತು ಇನ್ನೊಂದು ಇಂಟೆಲೆಕ್ಚುಯಲ್. ಅಂದ್ರೆ ಫಿಸಿಕಲಿ ಒಬ್ಬೊಬ್ರು ಎಲ್ಲಾ ವಿಚಾರಕ್ಕೂ ನನ್ನ ಕೈಲಿ ಆಗೋದಿಲ್ಲ ಅಂತ ಯೋಚನೆ ಮಾಡ್ಬಿಡ್ತಾರೆ. ಏನಾದ್ರೂ ಒಂದು ಫಿಸಿಕಲ್ ಟಾಸ್ಕ್ ಕೊಟ್ರೆ ನನ್ನ ಕೈಲಿ ಆಗೋದಿಲ್ಲ ಅಂತ ನೆಗೆಟಿವ್ ಆಗಿ ಮಾತಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಅವ್ರ ಬಗ್ಗೆ ಅವ್ರಿಗೆ ವಿಶ್ವಾಸ ಇರುವುದಿಲ್ಲ. ಸೊ ಯಾವಾಗ ಅವರು ಫಿಸಿಕಲಿ ನಾನು ಇಂಡಿಪೆಂಡೆಂಟ್ ಆಗಿ ನನ್ನ ಲೈಫ್ ನ ಸಾಗಿಸ್ತೀನಿ ಅಂತ ಒಂದು ಭರವಸೆ ತಗೊಳಲ್ಲ ಅವರೇ ಅವ್ರ ಅವ್ರಾಗ ಅವರೇ, ಅವ್ರ ಮುಂದೆ ಲೈಫ್ ನಲ್ಲಿ ತುಂಬಾ ಪ್ರಾಬ್ಲಮ್ ನ ಫೇಸ್ ಮಾಡ್ತಾರೆ. ಇವಾಗ ಮಗುವಿಗೆ ಗೊತ್ತಿಲ್ಲ ಅಂತ ಎಲ್ಲ ಹೇಳ್ಕೊಡ್ಬೋದು, ಆದ್ರೆ ಬೆಳೀತಾ ಬೆಳೀತಾ ಇದೇ ಕಿರಿಕಿರಿ ಉಂಟಾಗುತ್ತೆ ಜನಗಳಿಗೆ. ಹೇಗೆ ಅಂದ್ರೆ ಬೆಳೀತಾ ಬೆಳೀತಾ ಫೈನಲಿ ಒಂದ್ ಸ್ಟೇಜ್ ಯಾರು ತಲುಪ್ ಎಲ್ಲರೂ ತಲುಪಬೇಕಾಗಿರುವಂತ ಸ್ಟೇಜ್ ಏನಂದ್ರೆ ಇಂಟರ್ ಡಿಪೆಂಡೆನ್ಸ್. ಅದನ್ನ ನಾವು ಪರಸ್ಪರ ಅವಲಂಬಿತರಾಗುವುದು. ಅಂದ್ರೆ ನಾವು ಸೊಸೈಟಿಲಿದ್ದಾಗ ಪರಸ್ಪರವಾಗಿ ಅವಲಂಬಿತರಾಗುವುದು ಬಹಳ ಬಹಳ ಮುಖ್ಯ. ಆದ್ರೆ ಈ ಸ್ಟೇಜ್ ನ ಎಷ್ಟೋ ಜನ ರೀಚ್ ಆಗೋದಿಲ್ಲ. ಒಂದು ಡಿಪೆಂಡೆನ್ಸಿ ಲೆವೆಲ್ ಅಲ್ಲೇ ಸ್ಟಕ್ ಆಗ್ಬಿಟ್ಟಿರ್ತಾರೆ ಎಷ್ಟೋ ಜನ, ಇನ್ನೊಂದು ಇಂಡಿಪೆಂಡೆಂಟ್ ಲೆವೆಲ್ ಅಲ್ಲಿ ಸ್ಟಕ್ ಆಗ್ಬಿಟ್ಟಿರ್ತಾರೆ ಎಷ್ಟೋ ಜನ. ಇಲ್ಲಿ ಡಿಪೆಂಡೆಂಟ್ ಲೆವೆಲ್ ಅಂದ್ರೆ ನಾನು ಹೇಳ್ದಾಗೆ ಅವರು ಪ್ರೀತಿಗೂ ಡಿಪೆಂಡೆಂಟ್ ಆಗ್ಬಿಟ್ಟಿರ್ತಾರೆ, ಹಾಗೂ ಡಿಸಿಷನ್ಸ್ ಇಂಟೆಲೆಕ್ಚುಯಲ್ ಅಂದ್ರೆ ನಮ್ಮ ಬ್ರೈನ್ ಮುಖಾಂತರ ತಗೊಳ್ಳುವಂತಹ ವಿಚಾರ ಅಂದ್ರೆ ಯಾವ್ದೇ ಆಗಿರ್ಬೋದು, ಕನ್ಫ್ಯೂಸ್ಡ್ ಆಗ್ಬಿಟ್ಟಿರ್ತಾರೆ. ಡಿಸಿಷನ್ಸ್ ಯಾವ್ದೇ ಚಿಕ್ಕ ಚಿಕ್ಕ ಡಿಸಿಷನ್ಸ್ಗೂ ಬೇರೆಯವ್ರನ್ನ ಅವಲಂಬಿತರಾಗ್ಬಿಟ್ಟಿರ್ತಾರೆ. ಇದನ್ನೆಲ್ಲ ನಾವು ಏನ್ ಹೇಳ್ತೀವಿ, ತುಂಬಾ ದಿನ ಇದನ್ನ ಎಷ್ಟೋ ವರ್ಷಗಳ ಕಾಲ ಜನ ಮಾಡ್ತಾ ಬಂದ್ರೆ ಈ ತರ ಡಿಪೆಂಡೆಂಟ್ ಆಗಿ ಬೇರೆಯವ್ರ ಹತ್ರ ನನಗೆ ಗೊತ್ತಿಲ್ಲ, ನನ್ ಡಿಸಿಷನ್ಸ್ ತಗೊಳಕ್ ಗೊತ್ತಿಲ್ಲ, ನೀನ್ ಹೇಳ್ಕೊಡು ಹೇಳ್ಕೊಡು ಅಂತ ಕೇಳಿದಾಗ ಒಂದ್ ಒಂದ್ ಸ್ಟೇಜ್ ಹೇಗಾಗೋಗುತ್ತೆ ಅಂದ್ರೆ ಯಾರು ನಿಮ್ ಜೊತೆ ಇರೋದೇ ಇಲ್ಲ. ಫೈನಲ್ ಆಗಿ ನಾವು ಒಂದ್ ಒಂಟಿಯಾಗೆ ಬರ್ತೀವಿ, ಒಂಟಿಯಾಗೆ ಹೋಗ್ತೀವಿ. ಸೊ ಆ ಒಂದು ಸ್ಟೇಜ್ ನಲ್ಲಿ ಇರುವಾಗ ನಾವು ಪ್ರತಿ ವಿಷಯಕ್ಕೂ ಡಿಪೆಂಡೆಂಟ್ ಆಗೋದು ಅಂದ್ರೆ ಪ್ರೀತಿಗೂ ಡಿಪೆಂಡೆಂಟ್ ಆಗ್ಬಿಟ್ಟಿರ್ತಾರೆ ಎಷ್ಟೋ ಜನ. ಅದು ಹೇಗೆ ಡಿಪೆಂಡೆಂಟ್ ಆಗ್ಬಿಟ್ಟಿರ್ತಾರೆ ಅಂದ್ರೆ ನನ್ನನ್ನು ಯಾರು ಪ್ರೀತಿಸೋದೇ ಇಲ್ಲ, ನನ್ಗೆ ಎಲ್ರು ಪ್ರೀತಿಸ್ಬೇಕು, ನನ್ಗೆ ನನ್ಗೆ ಎಲ್ರಿಂದಾನು ಅಟೆನ್ಷನ್ ಬೇಕು. ಇದು ಮಗುವಿನ ಒಂದು ಯೋಚನೆ ಆಗಿದೆ. ಇದು ಬೆಳೀತಾ ಬೆಳೀತಾ ಈ ತರ ಮಗುವಿನ ಯೋಚನೆ ಇಟ್ಕೊಂಡು ನಾವು ಬೆಳೆದಾಗ ಬೆಳೆದಾಗ ಏನಾಗುತ್ತೆ ಅಂದ್ರೆ ಸೊಸೈಟಿ ನಿಮ್ಗೆ ಅದನ್ನ ಕೊಡಲ್ಲ. ಪ್ರಾಕ್ಟಿಕಲಿ ಸ್ಪೀಕಿಂಗ್, ಈಗ ಒಂದು ಮೂವತ್ ವರ್ಷದ ಯುವಕ ಅಥವಾ ಮೂವತ್ ವರ್ಷದ ಒಂದು ಹೆಂಗಸು ಗಂಡಸು ಮೂವತ್ತು ವರ್ಷದ ಗಂಡಸನ್ನ ಯಾರು ಡಿಪೆಂಡೆಂಟ್ ಆಗಿ ನೋಡ್ಕೊಳಕ್ ಇಷ್ಟಪಡೋದಿಲ್ಲ. ಅದು ಫಿಸಿಕಲ್ ಆಗೇ ಇರ್ಬೋದು ಅಥವಾ ಅಥವಾ ಅದು ಇಮೋಷನಲ್ ಆಗೇ ಇರ್ಬೋದು. ನೀನ್ ನನ್ಗೆ ಪ್ರೀತಿ ಕೊಡು ಯಾವಾಗ್ಲೂ ಅಂತ ಕೇಳೋದು, ಇದೆಲ್ಲ ಡಿಪೆಂಡೆನ್ಸಿ ಆಗುತ್ತೆ. ಇದು ರಿಲೇಶನ್ಶಿಪ್ಸ್ ಅಲ್ಲೂ ಜಾಸ್ತಿ ನಡೀತಾ ಹೋಗುತ್ತೆ. ನಾವು ಆ ಮೋಡ್ಗೆ ಹೋದಾಗ ನಮ್ಗದ್ ಸಿಗೋದಿಲ್ಲ. ಯಾಕಂದ್ರೆ ಮಗುವಿನಲ್ಲೇ ನಾವು ಅದನ್ನ ಕಲಿತಾ ಬರ್ತೀವಿ. ಆ ಕಲಿಯೋದೇನಕ್ಕೆ ಅಂದ್ರೆ ಮುಂದೆ ನಾವು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಅಪ್ಪ ಅಮ್ಮ ನಮ್ಗೆ ಕಲಿಸ್ತಾ ಇರ್ತಾರೆ. ನಾವು ಬೆಳೀತಾ ಬೆಳೀತಾನು ನನ್ಗೆ ಪ್ರೀತಿ ಕೊಡ್ಬೇಕು ಜನ, ನನ್ಗೆ ಈ ತರ ಮಾಡ್ಬೇಕು ಜನ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಹೋದಾಗ we are not independent. ನಾವು ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಇಲ್ಲಿ, ಇನ್ನೊಂದು ಪ್ರಾಬ್ಲಮ್ ಇಂಡಿಪೆಂಡೆಂಟ್ ಸ್ಟೇಜ್ ನಲ್ಲಿ ಇರೋರ್ಗೆ ಆಗುತ್ತೆ. ಏನದು ಅಂದ್ರೆ, ಒಬ್ಬೊಬ್ರು ಏನ್ ಮಾಡ್ತಾರೆ, ಬೆಳೀತಾ ಬೆಳೀತಾ ನಾನು ನಾನು ಡಿಪೆಂಡೆಂಟ್ ಆದ್ರೆ ಜನರಿಗೆ ಜನ ನನ್ಗೆ ನೋವು ಕೊಡ್ತಾರೆ, ಅದಕ್ಕೆ ನಾನು ಯಾರಿಗೂ ಡಿಪೆಂಡೆಂಟ್ ಆಗೋದಿಲ್ಲ, ನಾನು ಯಾರ ಹತ್ರನೂ ಪ್ರೀತಿ ಕೇಳೋದಿಲ್ಲ, ನಾನು ಯಾರ ಹತ್ರನೂ ಸಹಾಯ ಕೇಳೋದಿಲ್ಲ. ಅವರು ರೆಬೆಲ್ಸ್ ಆಗ್ಬಿಡ್ತಾರೆ. ಅಂದ್ರೆ ಅವ್ರಿಗೆ ಮದ್ವೆ ಮಾಡ್ಕೊಳ್ಳೋದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ಇರೋದಿಲ್ಲ, ರಿಲೇಶನ್ಶಿಪ್ ನಲ್ಲಿ ಹೋಗೋಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಅವ್ರ ಪ್ರಕಾರ ಪ್ರೀತಿ ಅಂದ್ರೆ ಬರೀ ನೋವಿರುತ್ತೆ, ಅದು ನಮ್ಮನ್ನ ವೀಕ್ ಮಾಡುತ್ತೆ, ಅದಕ್ಕೆ ನಾನು ಯಾರು ಯಾರ ಹಿಂದೆನೂ ಹೋಗಲ್ಲ, ನಾನು ಇಂಡಿಪೆಂಡೆಂಟ್ ಆಗಿ ನನ್ನ ಲೈಫ್ ನ ನಾನು ಲೀಡ್ ಮಾಡ್ಕೊಳ್ತಾ ಹೋಗ್ತೀನಿ ಅನ್ನುವಂತ ಯೋಚನೆ, ನಾನೇ ಮಾಡ್ತೀನಿ ಅಲ್ಲ ನಾನೇ ಮಾಡ್ತೀನಿ ಅನ್ನುವಂತ ಯೋಚನೆ. ಹೀಗೆ ಮಾಡಿದಾಗೂ ಪ್ರಾಬ್ಲಮ್ ಆಗುತ್ತೆ. ಹೇಗೆ ಅಂದ್ರೆ ಈಗೋ ಈಗೋ ಮಧ್ಯೆ ಬರ್ತಾರೆ. ತಿಂಡಿ ತುಂಬಾ ಇಂಡಿಪೆಂಡೆಂಟ್ ಲೆವೆಲ್ ಅಲ್ಲಿ ಯಾರು ಬೆಳೀತಾ ಇರ್ತಾರೆ ಹಾಗೂ ಹಾಗೆ ಯೋಚನೆ ಮಾಡ್ತಿರ್ತಾರೆ, ಅವರು ಎಲ್ಲಾ ವಿಚಾರದಲ್ಲೂ ಗೆಲ್ಬೇಕು ಅನ್ನೋ ಒಂದು ಟೆಂಡೆನ್ಸಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ಈ ಟೆಂಡೆನ್ಸಿ ಇರುವಂತ ಜನ ಸೋಷಿಯಲ್ ಸ್ಕಿಲ್ಸ್ ಇರೋದಿಲ್ಲ. ಯಾವ ವಿಚಾರ ಆಗ್ಲಿ ಅವ್ರಿಗೆ ನೋವು ಉಂಟಾಗುತ್ತೆ, ಇರಿಟೇಷನ್ ಆಗುತ್ತೆ, ಕೋಪ ಚಿಕ್ಕ ಚಿಕ್ಕ ವಿಷಯಕ್ಕೂ ಬರ್ತಾ ಇರುತ್ತೆ. ಸೊ ಇಂಡಿಪೆಂಡೆಂಟ್ ಅಲ್ಲಿ ಇರುವಂತ ಜನ ಹೀಗೆ ವರ್ತಿಸ್ತಾ ಹೋಗ್ತಾರೆ. ಅವ್ರಿಗೆ ರಿಲೇಶನ್ಶಿಪ್ ನ ಹ್ಯಾಂಡಲ್ಲೇ ಮಾಡಕ್ ಬರೋದಿಲ್ಲ. ಎಲ್ಲ ವಿಚಾರಗಳಿಗೂ ಅವರು ಸಿಟ್ಟನ್ನ ತೋರಿಸ್ತಾ ಇರ್ತಾರೆ ಮತ್ತು ಯಾರನ್ನು ಸಹಾಯ ಕೇಳಕ್ಕೆ ಹೋಗೋದೇ ಇಲ್ಲ. ಇದನ್ನ ಇಂಡಿಪೆಂಡೆಂಟ್ ಪ್ರಾಬ್ಲಮ್, ಇಂಡಿಪೆಂಡೆಂಟ್ ಆಗಿರುವಂತ ಪ್ರಾಬ್ಲಮ್. ಇದನ್ನ ಎಷ್ಟೋ ಜನ ಹೆಂಗಸರು ಈ ತರ ಮಾಡ್ತಾರೆ. ಇವಾಗ ಇವಾಗ ನಾವೇನಕ್ಕೆ ಗಂಡಸ್ರ ಹತ್ರ ಅವಲಂಬಿತರಾಗ್ಬೇಕು, ನಾವೇನಕ್ಕೆ ಮದ್ವೆ ಮಾಡ್ಕೋಬೇಕು, ನಾವು ನಮ್ ನಮ್ ಕಾಲಲ್ಲಿ ನಾವೇ ನಿಂತ್ಕೊಳ್ತೀವಿ. ಸೊ ಇಲ್ಲೇನಾಗುತ್ತೆ ಅಂದ್ರೆ, ಯಾವಾಗ ಈ ಒಂದು ಯೋಚನೆ ನಾವು ಮಾಡ್ತಾ ಹೋಗ್ತೀವಿ, we end up living alone. ಒಬ್ರೇ ಒಬ್ಬಂಟಿಯಾಗಿ ಜೀವನನ ಸಾಗಿಸ್ತಾ ಹೋಗ್ತೀವಿ. ಫೈನಲಿ ನೀವೇನ್ ನೀವೇನ್ ಸಂಪಾದಿಸಿದ್ರಿ? ನೀವೇನು ಸಂಪಾದಿಸ್ಲಿಲ್ಲ, ಒಂಟಿತನನ ಸಂಪಾದಿಸ್ಬಿಟ್ರಿ. ಇಂಡಿಪೆಂಡೆಂಟ್ ಆಗಿರ್ಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ. ಸೊ ಇಲ್ಲಿ ಡಿಪೆಂಡೆನ್ಸಿ ಅಂದ್ರೆ I want support ಅನ್ನುವಂತ ಯೋಚನೆ, ಇಂಡಿಪೆಂಡೆಂಟ್ ಅಂದ್ರೆ it's only me ಅನ್ನುವಂತ ಯೋಚನೆ, ನಾನೇ ನಾನೇ ಮಾಡ್ಬೇಕೆಲ್ಲ ಅನ್ನುವಂತ ಯೋಚನೆ. ಮೂರನೇ ಇರುವಂತ ಸ್ಟೇಜ್ ಇದೆಯಲ್ಲ, ಅದು ಶ್ರೇಷ್ಠವಾಗಿರುವಂತ ಯೋಚನೆ. ಅದು ಮೆಚ್ಯೂರ್ಡ್ ಪೀಪಲ್ಲೇ ಮಾಡುವುದು ಲೈಫ್ನಲ್ಲಿ. ಅದು ಹೇಗೆ ಅಂದ್ರೆ, ನಮ್ಗೆ ಜೀವನ ಪಾಠ ತುಂಬಾ ಕಲಿಸ್ತಾ ಇರುತ್ತೆ. ನಾವು ಯಾವಾಗ ಈ ಇಂಟರ್ ಡಿಪೆಂಡೆನ್ಸ್ ಲೆವೆಲ್ ಅಲ್ಲಿ ಹೋಗ್ತೀವಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅದು ಎಷ್ಟೋ ಜನಕ್ಕೆ ಮೂವತ್ತು ವರ್ಷ ಆದ್ಮೇಲೆ ಬರ್ಬೋದು, ಇಪ್ಪತ್ತು ವರ್ಷ ಆದ್ಮೇಲೆ ಬರ್ಬೋದು, ಅಥವಾ ಹದಿನಾರು ವರ್ಷ ಆದ್ಮೇಲೂ ಬರ್ಬೋದು. ಎಷ್ಟೋ ಜನಕ್ಕೆ ಲೇಟ್ ಆಗಿ ಬರ್ಬೋದು ಲೈಫಲ್ಲಿ. ಅದೆಲ್ಲ ಏನಂದ್ರೆ ಅವ್ರು ಅರ್ಥ ಮಾಡ್ಕೊಳ್ಳುವ ರೀತಿ, ಅವ್ರು ಹೇಗೆ ಲೈಫ್ ನ ತಗೊಳ್ತಾರೆ ಅನ್ನುವಂತ ರೀತಿ, ಎಷ್ಟು ಪಾಸಿಟಿವ್ ಆಗಿದ್ದಾರೆ ಅನ್ನುವಂತ ರೀತಿ, ಇದೆಲ್ಲ ಯಾವಾಗ ಒಂದು ಬ್ಯಾಲೆನ್ಸ್ ಲೈಫಲ್ಲಿ ನಾವು ತಗೊಳ್ತಾ ಹೋಗ್ತೀವಿ, ನಾವು ಅಷ್ಟೇ ಶ್ರೇಷ್ಠರಾಗ್ತಾ ಬರ್ತೀವಿ. ಆ ಶ್ರೇಷ್ಠರಾಗಿರುವಂತ ಲೆವೆಲ್ ಏನು ಅಂದ್ರೆ ಇಂಟರ್ ಡಿಪೆಂಡೆನ್ಸ್ ಯೋಚನೆ. ಅಂದ್ರೆ ನಾವೆಲ್ಲ ಒಟ್ಟಿಗೆ ಬಾಳಬೇಕು, ನಾವೆಲ್ಲ ಒಟ್ಟಿಗೆ ಇರಬೇಕು, ನಾವೆಲ್ಲ ಒಟ್ಟಿಗೆ ಸಾಧಿಸಬೇಕು. ಅಂದ್ರೆ ಇಂಟರ್ ಡಿಪೆಂಡೆನ್ಸಿ ಲೆವೆಲ್ ಅಲ್ಲಿ ಏನಂದ್ರೆ ನಾವು ಅನ್ನುವಂಥ ಯೋಚನೆ ಜಾಸ್ತಿ ಇರುತ್ತೆ. ಇದನ್ನ ನಾವು ಹೇಗೆ ಯೋಚನೆ ಮಾಡ್ತೀವಿ ಅಂದ್ರೆ, ಒಂದು ಒಳ್ಳೆ ಎಕ್ಸಾಂಪಲ್ ಅಂದ್ರೆ ನಮ್ಮ ಪೂರ್ವ ಪೂರ್ವಜರು ಇದನ್ನೇ ನಮ್ಗೆ ಹೇಳ್ಕೊಡ್ತಾ ಇದ್ದಿದ್ದು. ಹೆಡ್ ಆಫ್ the family ಅಂತ ಇದ್ರು ಅವ್ರೆಲ್ಲಾನು ನಾವು ಮಾಡೋಣ ಇದನ್ನ. ಅವರು ಏನೇ ಡಿಸಿಷನ್ಸ್ ತಗೊಳ್ತಾ ಇದ್ರು ಅವರು ಬೇರೆಯವರ ಒಳಿತಿಗೂ ಮತ್ತು ಅವ್ರ ಒಳಿತಿಗೂ ತಗೊಳ್ತಾ ಇದ್ರು. ಅವ್ರು ಯಾವತ್ತೂ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಾ ಇರ್ಲಿಲ್ಲ. ಮತ್ತೆ ಇದನ್ನ ನಾವು ಜಾಸ್ತಿ ನೋಡೋದು ಜಾಯಿಂಟ್ ಫ್ಯಾಮಿಲಿ. ಇವಾಗ ಏನಾದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನುವಂತ ಒಂದು ಒಂದು ಯೋಚನೆ ಇದ್ರೆ ಅಥವಾ ಅದನ್ನ ಅಳವಡಿಸ್ತಿದ್ರೆ ಯಾರಾದ್ರೂ ಲೈಫಲ್ಲಿ ಒಳ್ಳೇದೇ ಆಗುತ್ತೆ. ಯಾಕಂದ್ರೆ head of the family interdependent level ಅಲ್ಲಿ ಇರ್ತಾರೆ ಮತ್ತು ಲೀಡರ್ಸ್ ಇಂಟರ್ ಡಿಪೆಂಡೆಂಟ್ ಲೆವೆಲ್ ಅಲ್ಲಿ ಇರಬೇಕು. ನಾವ್ ಯಾವಾಗ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ಕೊಂಡು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತ ಹೋದಾಗ ಒಂದು ಒಂದು ನಾಡನ್ನ ನಾವು ಸಾಕಕ್ಕಾಗೋದಿಲ್ಲ ಹಾಗೂ ನಾಡನ್ನ ನೋಡ್ಕೊಳಕ್ ಆಗೋದಿಲ್ಲ. We cannot be good leaders. Good leaders ಯಾವಾಗ್ಲೂ ಇಂಟರ್ ಡಿಪೆಂಡೆನ್ಸ್ ಲೆವೆಲ್ ಅಲ್ಲಿ ಯೋಚನೆ ಮಾಡ್ತಿರ್ತಾರೆ. ಎಲ್ರಿಗೂ ಒಳ್ಳೇದಾಗ್ಬೇಕು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಬೇಕು, ನಮ್ಗೆಲ್ಲ ಒಳ್ಳೇದಾಗುತ್ತೆ ಅನ್ನುವಂತ ಯೋಚನೆ. ಮತ್ತು ಇಂಟರ್ ಡಿಪೆಂಡೆಂಟ್ ಅಲ್ಲಿ ಯೋಚನೆ ಮಾಡುವಂತ ಜನ ಯಾವಾಗ್ಲೂ ಸಹಾಯನ ಮಾಡ್ತಾರೆ ಹಾಗೂ ಸಹಾಯನ ಕೇಳ್ತಾರೆ. ಎರಡು ಕಡೆಯಿಂದಾನು ಅದು ನಡೆಯುತ್ತೆ. ಯಾವಾಗ ಬ್ಯಾಲೆನ್ಸ್ ನ ಲೈಫಲ್ಲಿ ತಗೊಳ್ತೀವಿ, we are doing the best work, ಅದನ್ನೇ ಮೆಚುರಿಟಿ ಅಂತ ಹೇಳ್ತೀವಿ. ಆವಾಗ ಈಗೋ ಬರೋದಿಲ್ಲ. ಎಷ್ಟೋ ಜನ ಬೆಳೆದ್ಬಿಟ್ಟಿದೀವಿ, ನಾವೇನಕ್ಕೆ ಸಹಾಯ ಕೇಳಬೇಕು, ನಾವೇನಕ್ಕೆ ಕಲಿಬೇಕು, ನಾವೇನಕ್ಕೆ ಹೀಗಿರ್ಬೇಕು, ನಾವೇನಕ್ಕೆ ಹಾಗಿರ್ಬೇಕು ಅನ್ನೋಂತ ಯೋಚನೆ ಮಾಡಿದಾಗ we will never grow. ಓದಾಯ್ತು, ಇನ್ನೇನು ಓದೋದು, ನಾನು ಇನ್ನೇನು ಓದೋದಿಲ್ಲ, ಇಷ್ಟೇ ಓದ್ತೀನಿ ಅನ್ನುವಂತ ಯೋಚನೆ. ಇದನ್ನ ನಾವು ಇಂಡಿಪೆಂಡೆಂಟ್ ಆಗಿ ಹೀಗೆ ಇರ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಡಿಪೆಂಡೆಂಟ್ ಲೆವೆಲ್ಗೆ ಹೋಗ್ಬಿಡ್ತೀವಿ ಒಂದೊಂದ್ಸಲ. ಅದರಿಂದ ಹೇಳ್ತಾ ಇದ್ದೀನಿ, ಯಾವ್ದು ಇಂಟರ್ ಡಿಪೆಂಡೆನ್ಸ್ ಯೋಚನೆ ಅಂದ್ರೆ ಓಪನ್ ಮೈಂಡೆಡ್ ಇಡು ಇಡುವಂಥದ್ದು ಹಾಗೂ ಜನರನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಮತ್ತು ಜನರ ವಿಷಯಗಳನ್ನ ಕೂಲಂಕುಷವಾಗಿ ಕೇಳಿಸಿಕೊಳ್ಳುವುದು. Very good listener. Interdependent level ಇರುವಂತ ಜನರು ತುಂಬಾ ಒಳ್ಳೆಯ ಲಿಸ್ನರ್ಸ್ ಆಗಿರ್ತಾರೆ. ಇದನ್ನ ನೀವ್ ಮಾಡ್ಬೇಕಾಗತ್ತೆ. ಮೆಚುರಿಟಿ ಲೆವೆಲ್ ಅಲ್ಲೇ ಬರೋದು. ನೀವ್ ಯಾವ್ದೇ ಲೀಡರ್ನ ನೋಡಿರ್ಬೋದು ನಿಮ್ ಲೈಫಲ್ಲಿ ಇದುವರೆಗೂ, ಅವ್ರು ಜಾಸ್ತಿ ಮಾತಾಡೋದೇ ಇಲ್ಲ ರೀ, ಅವ್ರು ತುಂಬಾ ಕೇಳ್ತಾ ಇರ್ತಾರೆ ಮತ್ತು ಜನಕ್ಕೆ ತುಂಬಾ ಸಪೋರ್ಟ್ ಮಾಡ್ತಿರ್ತಾರೆ. ಹಾಗೂ ಅವ್ರು ಏನೇ ಯಶಸ್ವಿ ಜೀವನ ಮುಂದೆ ಮಾಡ್ಬೇಕು ಅಂದ್ರೆ ಅವ್ರು ಬರೀ ಅವ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇದ್ ನಾನ್ ಮಾಡಿದಾಗ, ಈ ತರ ಒಂದು ಡಿಸಿಷನ್ ನನ್ನ ಲೈಫಲ್ಲಿ ತಗೊಂಡಾಗ ಬೇರೆಯವ್ರಿಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡ್ತಿರ್ತಾರೆ. ಮತ್ತು ಅವ್ರು ಸಾಗೋದಲ್ದೆ ಬೇರೆಯವ್ರನ್ನೂ ಸಾಗಿಸ್ತಾ ಇರ್ತಾರೆ ಒಟ್ಟಿಗೆ. ಇದನ್ನ ನಾವ್ ಹೇಳೋದು ಇಂಟರ್ ಡಿಪೆಂಡೆನ್ಸಿ ಮೆಚ್ಯೂರಿಟಿ ಲೆವೆಲ್ ಅಂತ. ನೀವ್ ಯಾವ ಲೆವೆಲ್ ಅಲ್ಲಿ ಇದ್ದೀರಾ ಅಂತ ಯೋಚನೆ ಮಾಡಿ. ಇದು ದೊಡ್ಡ ವಿಡಿಯೋ, ಯಾಕಂದ್ರೆ ಅಷ್ಟು ವಿಚಾರಗಳಿತ್ತು ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಿಮ್ಗೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದೊಂದ್ಸಲ ನಾವು ತುಂಬಾನೇ ಡಿಪೆಂಡೆನ್ಸಿ ಲೆವೆಲ್ಗೆ ಹೋಗ್ಬಿಡ್ತೀವಿ.
ಇಮೋಷನಲಿ ನಾವೇನಾದ್ರು ಡಿಪೆಂಡೆನ್ಸಿ ಲೆವೆಲ್ಗೆ ಹೋಗ್ಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನನ್ಗೆ ಪ್ರೀತಿಸ್ಕೊಟ್ ಪ್ರೀತಿ ಬೇಕು, ನನ್ಗೆ ಜನ ಪ್ರೀತಿಸ್ಬೇಕು. Why are you in in that level? ಮೊದಲು ನೀವು ಪ್ರೀತಿ ಕೊಡಿ, ಆಮೇಲೆ ನೀವು ಪ್ರೀತಿ ಪಡಿತೀರಾ. ಅದನ್ನ ಇಂಟರ್ ಡಿಪೆಂಡೆನ್ಸಿ ಲೆವೆಲ್ ಅಂತ ಹೇಳ್ತೀವಿ. ಅಯ್ಯೋ ನನ್ ಗಂಡ ನನ್ನ ಪ್ರೀತಿಸೋದೇ ಇಲ್ಲ, ಅಯ್ಯೋ ನನ್ನ ಹೆಂಡತಿ ನನ್ನ ಪ್ರೀತಿಸೋದೇ ಇಲ್ಲ, ನನ್ನ ಮಕ್ಕಳು ನನ್ನ ತುಂಬಾನೇ ಕೇವಲವಾಗಿ ನೋಡ್ತಾರೆ, ಇಂಥ ಯೋಚನೆಗಳನ್ನೆಲ್ಲ ನಾವು ಇನ್ಸೆಕ್ಯೂರ್ಡ್ ಪೀಪಲ್ ಮಾತಾಡುವುದು ಅಂತ ಹೇಳ್ತೇನೆ. ನೀವು ಒಂದು ಬ್ಯಾಲೆನ್ಸ್ ಯಾವಾಗ್ಲೂ ಲೈಫಲ್ಲಿ ಇಟ್ಕೋಬೇಕು. ಹೇಗೆ ಅಂದ್ರೆ, ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಪ್ರೀತಿನ ಜನಕ್ಕೆ ಕೊಡಿ. ಅದ್ ವಾಪಸ್ ಬರ್ತಿದ್ಯೋ ಇಲ್ವೋ ಅನ್ನೋದು ನಿಮ್ಗೆ ಮ್ಯಾಟರ್ ಆಗ್ಬಾರ್ದು. ನೀವ್ ಆದಷ್ಟು ಬ್ಯಾಲೆನ್ಸ್ ಲೈಫ್ ನ ಲೀಡ್ ಮಾಡ್ಬೇಕು. ನನ್ಗೆ ಅರ್ಥ ಆಗುತ್ತೆ, ನೀವು ಹೇಳ್ಬೋದು, ಮ್ಯಾಮ್ ನಿಮ್ಗೆ ನನ್ನ ಕಷ್ಟ ಗೊತ್ತಿಲ್ಲ, ನಾನು ತುಂಬಾ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದೀನಿ, ನನ್ನ ಫ್ಯಾಮಿಲಿ ಲೈಫಲ್ಲಿ ಜನ ಯಾರು ಸಪೋರ್ಟೇ ಮಾಡೋದಿಲ್ಲ ಅಂತ ಹೇಳ್ಬೋದು. But you have to be very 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 positive and strong. ಯಾಕಂದ್ರೆ ಜನರು ಚೇಂಜ್ ಆಗ್ತಾರೆ. ಒಂದು ನಿಮ್ಗೆ ಆ ಆ ಜಾಗದಲ್ಲಿ ಆ ಫ್ಯಾಮಿಲಿಲಿ ಇರೋಕ್ಕಾಗಲ್ವಾ, ನೀವೊಂದ್ ಕಾಲ್ ತಗೋಬಹುದು, ಅಲ್ಲಿ ಇರ್ಬೇಕಾ ಬೇಡವಾ, ನಿಮ್ಗದು ಎನರ್ಜಿ ತುಂಬಾ ವರ್ಷಗಳಿಂದ ತೆಗಿತಾ ಇದೆ ಅಂದ್ರೆ ನೀವು ಅಲ್ಲಿ ಇರೋದಾ ಬೇಡವಾ ಅಂತ ನೀವು ಡಿಸಿಷನ್ ತಗೋಬೇಕು. Because ನೀವ್ ಯಾಕೆ ಡಿಪೆಂಡೆಂಟ್ ಆಗಿರ್ತೀರಾ ಅನ್ನೋದು ಕ್ವೆಶನ್. ಮತ್ತು ಆದಷ್ಟು ಎಜುಕೇಟೆಡ್ ಆಗಿರಿ, ಆದಷ್ಟು ಕಲಿಯುವ ಒಂದು ಯೋಚನೆನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಎಷ್ಟು ಕಲಿತೀರಾ ಅದಷ್ಟನ್ನೇ ಶೇರ್ ಮಾಡ್ತಾ ಬನ್ನಿ. ನಾವೊಬ್ರೇ ಕಲಿಯೋದಲ್ಲ, ಜನ ನಮ್ಮ ಸುತ್ತ ಇರುವಂತ ಜನನು ನಮ್ಮ ವಿಚಾರಗಳನ್ನ ಕಲಿಯೋದು, ನಾವೇನೇನ್ ಹೊಸ ವಿಷಯಗಳನ್ನ ಕಲಿತೀವಿ ಅದನ್ನ ಹರಡುವುದು, ಬೇರೆಯವ್ರಿಗೆ ಸಹಾಯಕರಾಗಿರುವುದು, ಇದನ್ನೆಲ್ಲ ನಾವು ಇಂಟರ್ ಡಿಪೆಂಡೆನ್ಸಿ ಲೆವೆಲ್ಲಿನ ಯೋಚನೆ ಅಂತ ಹೇಳ್ತೀವಿ. ಇದನ್ನೇ ಮೆಚೂರ್ಡ್ ಪೀಪಲ್ ಮಾಡುವುದು. ಮದರ್ ತೆರೇಸಾನೇ ಎಕ್ಸಾಂಪಲ್ ತಗೊಂಡ್ರು ತಗೊಂಡ್ರೆ ಕೂಡ ನಾವು ಇದನ್ನೇ ಅವ್ರು ಮಾಡಿದ್ದು. ಅವ್ರು ಯಾವತ್ತೂ ಅವ್ರ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ, ಹಾಗೂ ಅವ್ರ ಸಹಾಯನ ಪಡಿತಾ ಇದ್ರು. ಅವ್ರ ಹತ್ರ ದುಡ್ಡು ಇರ್ಲಿಲ್ಲ, ಆದ್ರೆ ಸಹಾಯನ ಕೇಳ್ತಾ ಇದ್ರು. ಅದು ಒಳ್ಳೆಯ ವಿಚಾರಗಳಿಗೆ ಅವರು ಯೂಸ್ ಮಾಡ್ತಾ ಇದ್ರು. ಇದನ್ನೇ ನಾವು ಇಂಟರ್ ಡಿಪೆಂಡೆನ್ಸಿ ಲೆವೆಲ್ ಅಲ್ಲಿ ಈ ವ್ಯಕ್ತಿ ಇದ್ದಿದ್ದು ಅಂತ ಹೇಳ್ತೀನಿ. ಯಾವಾಗ ನಾವು ಬೇರೆಯವ್ರಿಗೆ ಸಹಾಯ ಕೇಳಕ್ ಹಿಂಜರಿತೀವಿ, ನಮ್ಗೆ ಸಹಾಯ ಸಿಗೋದಿಲ್ಲ. ನಾವ್ ಯಾವಾಗ ಈಗೋ ಅಹಂ ಅನ್ನೋದನ್ನ ಮಧ್ಯ ತರ್ತೀವಿ, ನಾವ್ ಅಷ್ಟೇ ಚಿಕ್ಕವರಾಗ್ತಾ ಬರ್ತೀವಿ. ಒಂದೊಂದ್ಸಲ ಚಿಕ್ಕ ಮಕ್ಕಳಲ್ಲೂ ನಾವ್ ಎಷ್ಟೋ ಕಲಿಯೋದಿರುತ್ತೆ. ಅದರಿಂದ ಹೇಳ್ತಾ ಇದೀನಿ, ಆದಷ್ಟು ಓಪನ್ ಮೈಂಡೆಡ್ ಆಗಿರಿ, ಆದಷ್ಟು ಜನರಿಗೆ ಸ್ಪಂದಿಸ್ತಾ ಬನ್ನಿ, ಇಮೋಷನಲಿ ಕನೆಕ್ಟೆಡ್ ಆಗಿರಿ. ನನ್ಗದ್ ಬೇಕು ನನಗಿದ್ ಬೇಕು ಅಂತ ಕೇಳೋದ್ನ ಬಿಟ್ಟು ನಾನು ನನ್ ಕಡೆಯಿಂದ ಬೇರೆಯವ್ರಿಗೆ ಏನ್ ಮಾಡಬಹುದು ಅನ್ನುವಂತ ಯೋಚನೆ ಮಾಡಿ. ಇದನ್ನೆಲ್ಲ ಮಾಡಿದಾಗ you are a matured person ಅಂತ ಹೇಳ್ತೀನಿ. ಮತ್ತು ಕಲಿಯುವುದು ಎಂಡ್ ಆಗೋದೇ ಇಲ್ಲ. It is never ending process. ನಾವು ಸಾಯುವವರೆಗೂ ಕಲಿತಾ ಇರಬೇಕು, ಎಷ್ಟೋ ವಿಚಾರಗಳನ್ನ ಕಲಿತಾ ಇರಬೇಕು. We have to keep ourselves updated. ನಾನು ಇದೇ ವಿಡಿಯೋನ ಪದೇ ಪದೇ ಮಾಡ್ತಾ ಇದ್ರೆ ನಿಮ್ಗೆ ಇರಿಟೇಟ್ ಆಗುತ್ತೆ. ಆಬ್ವಿಯಸ್ಲಿ ನಾನು ಕಲಿಬೇಕಾಗತ್ತೆ ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ. ಅದನ್ನೇ ಹೇಳ್ತಾ ಇದ್ದೀನಿ. ನಾವು ಸೊಸೈಟಿ ಬಗ್ಗೆನೂ ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನೇ ಇಂಟರ್ ಡಿಪೆಂಡೆನ್ಸಿ ಲೆವೆಲ್ ಅಂತ ಹೇಳೋದು. ನಾವ್ ಯಾವಾಗ ನನ್ ನಾನಾಯ್ತು ನನ್ನ ಫ್ಯಾಮಿಲಿ ಆಯ್ತು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನನ್ನ ಲೈಫಲ್ಲಿ ಅಂತ ಯೋಚನೆ ಮಾಡ್ತೀವಿ. We cannot be good leaders. Leaders ಅನ್ನೋದು ಫ್ಯಾಮಿಲಿಯಿಂದಾನೇ ಶುರು ಆಗುತ್ತೆ. ಫ್ಯಾಮಿಲಿಗೆ ನಾವು ಒಳ್ಳೆಯ ಎಕ್ಸಾಂಪಲ್ ಆಗ್ಬೇಕು. ನಾವ್ ಯಾವಾಗ ನಮ್ಮ ಫ್ಯಾಮಿಲಿಗೆ ಒಳ್ಳೆಯ ಎಕ್ಸಾಂಪಲ್ ಆಗ್ತೀವಿ, ನಮ್ಮ ಸೊಸೈಟಿಗೆ, ನಮ್ಮ ವರ್ಕ್ ಮಾಡುವಂತ ಕಡೆಯಲ್ಲೂ ಒಳ್ಳೆಯ ಎಕ್ಸಾಂಪಲ್ ನ ನಾವು ಸೆಟ್ ಮಾಡ್ತೀವಿ. ಇದನ್ನೇ ನಾವು ಲೀಡರ್ಸ್ ನ ಗುಣಗಳು ಅಂತ ಹೇಳ್ತೀವಿ. ಯಾರೇ ಆಗಿರ್ಲಿ, ಲೀಡರ್ ಅನ್ನುವಂತ ಲಕ್ಷಣ ಅವರಲ್ಲಿ ಇರುತ್ತೆ. ಆದ್ರೆ ಎಷ್ಟೋ ಜನ ಅದನ್ನ ಗುರುತಿಸೋದಿಲ್ಲ. ಕೆಲವರು ಗುರುಸ್ ಗುರುತಿಸ್ತಾರೆ. ಹೇಗೆ ಅಂದ್ರೆ ಅವ್ರು ಇಂಟರ್ ಡಿಪೆಂಡೆನ್ಸಿ ಲೆವೆಲ್ ಅಲ್ಲಿ ಇರ್ತಾರೆ. ಮತ್ ಹೇಗೆ ಅಂದ್ರೆ ವಿ ಅನ್ನುವಂತ ಯೋಚನೆ, ನಾವು ಅನ್ನುವಂತ ಯೋಚನೆ ಜಾಸ್ತಿ ಮಾಡ್ತಿರ್ತಾರೆ. ನನಗೇನ್ ಸಿಗುತ್ತೆ ಇದ್ ಮಾಡಿದ್ರೆ ಅನ್ನುವಂತ ಯೋಚನೆ ಮಾಡೋದಿಲ್ಲ. ಇದನ್ನ ಸೆಲ್ಫಿಶ್ ಥಾಟ್ಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ತೆಗೆದು ಹಾಕಿ and become a better person in your life. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದ್ರೆ you can contact me, you can go to my Facebook page, Sunitha Rani psychologist ಅನ್ನುವಂತ ಒಂದು ಫೇಸ್ಬುಕ್ ಪೇಜ್ ನಾನು ಕ್ರಿಯೇಟ್ ಮಾಡಿದೀನಿ. Go to that page, you will get my contact number ಮತ್ತು ಅಡ್ರೆಸ್ ಎರಡೂ ಸಿಗುತ್ತೆ. Sunitha Rani psychologist ಅಂತ ಫೇಸ್ಬುಕ್ ಪೇಜ್ಗೆ ಹೋದ್ರೆ ನಿಮ್ಗೆ ಅಡ್ರೆಸ್ ಮತ್ತು ಕಾಲ್ ಮಾಡೋದಕ್ಕೆ ನಂಬರ್ ಇದೆ. ಅಪಾಯಿಂಟ್ಮೆಂಟ್ ತಗೊಂಡು you can take counselling from me. ನಮಸ್ಕಾರ.